I love bulldozer ಅಭಿಯಾನ ಶುರುವಾಗಿದೆ. I love Mohammed ವಿವಾದದ ನಡುವೆಯೇ Yogi Adityanath I love bulldozer ಪೋಸ್ಟರ್ಗಳು ಪ್ರತ್ಯಕ್ಷವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ Basanagouda Patil Yatnal ಯೋಗಿ ಆದಿತ್ಯನಾಥ್ ಅವರು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲು ಬುಲ್ಡೋಸರ್ ರಾಜಕೀಯವನ್ನ ಅಳವಡಿಸಿಕೊಂಡಿದ್ದಾರೆ. ಗಲಭೆಕೋರರು, ಅತಿವಾದಿಗಳು ಮತ್ತು ದೇಶದ್ರೋಹಿಗಳಿಗೆ ಪಾಠ ಕಲಿಸಲು ಈ ಕ್ರಮ ಅತ್ಯಗತ್ಯ. ಬುಲ್ಡೋಸರ್ ಯೋಗಿಯ ವೈಯಕ್ತಿಕ ಸಂಕೇತವಲ್ಲ, ಇದು ಕಾನೂನಿನ ಶಕ್ತಿಯ ಸಂಕೇತ. I love bulldozer ಎನ್ನುವುದು ಜನರ ಮನಸ್ಸಿನ ಮಾತು. Karnataka ದಲ್ಲೂ ಈ ರೀತಿಯ ಬೆಳವಣಿಗೆ ಆಗಬೇಕು ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಾರೆ ಬರೇಲಿ ಮೌ ಘಟನೆಯ ನಂತರ ಲಕ್ನೋದಲ್ಲಿ ಅಚ್ಚರಿಯ ರೀತಿಯಲ್ಲಿ ಹೊಸ ರಾಜಕೀಯ ಸಂದೇಶ ಕಾಣಿಸಿಕೊಂಡಿದೆ. I love Yogi Adityanath ಮತ್ತು I love bulldozer ಅನ್ನುವಂತಹ ಪೋಸ್ಟರ್ಗಳನ್ನು ಬಿಜೆಪಿ ಯುವ ಮೋರ್ಚಾ ಅಳವಡಿಸಿದ್ದು, ಈ ಅಭಿಯಾನವು ಯೋಗಿಯ ಆಡಳಿತ ಶೈಲಿಗೆ ನೇರ ಬೆಂಬಲ ವ್ಯಕ್ತಪಡಿಸುವ ಪ್ರಯತ್ನವಾಗಿದೆ. ಈಗಾಗಲೇ ಉತ್ತರ ಪ್ರದೇಶದ ಬರೇಲಿ ಮತ್ತು ಮೌ ಜಿಲ್ಲೆಗಳಲ್ಲಿ ನಡೆದಂತಹ ಹಿಂಸಾಚಾರದ ನಂತರ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ತುರ್ತು ಉನ್ನತ ಮಟ್ಟದ ಸಭೆಯನ್ನು ನಡೆಸಿ ಹಬ್ಬದ ಕಾಲದಲ್ಲಿ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ನಿರ್ದೇಶನ ನೀಡಿದರು. ದಸರಾ ಹಬ್ಬದ ಸಂದರ್ಭದಲ್ಲಿ ದುಷ್ಟರ ಮೇಲೆ ಶಿಷ್ಟರ ವಿಜಯದ ಸಂದೇಶವನ್ನು ನೆನಪಿಸಿಕೊಂಡ ಯೋಗಿ, ಗಲಭೆಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಸಮಯ ಬಂದಿದೆ ಅಂತ ಘೋಷಣೆ ಮಾಡಿ, ಯಾವುದೇ ಮೆರವಣಿಗೆ ಅಥವಾ ಧಾರ್ಮಿಕ ಕಾರ್ಯಕ್ರಮದ ವೇಳೆ ಅಶಾಂತಿಯನ್ನ ಸೃಷ್ಟಿಸಲು ಯತ್ನಿಸಿದವರನ್ನ ಸಂಪೂರ್ಣವಾಗಿ ಸಹಿಸುವುದಿಲ್ಲವೆಂದು ಎಚ್ಚರಿಸಿದ್ದಾರೆ. ಬರೇಲಿಯ ಹಿಂಸಾಚಾರದ ನಂತರ ಪರಿಸ್ಥಿತಿ ಸಂಪೂರ್ಣವಾಗಿ ನಿಯಂತ್ರಣದಲ್ಲಿದೆ ಅಂತ ಪೊಲೀಸರು ತಿಳಿಸಿದ್ದು, ಕಾನೂನು ಸುವ್ಯವಸ್ಥೆಗೆ ಹೆಚ್ಚಿನ ಪಡೆಗಳನ್ನು ನಿಯೋಜಿಸಲಾಗಿದೆ. ಬರೇಲಿಯ ಹಿಂಸಾಚಾರಕ್ಕೆ ಮುಸ್ಲಿಂ ಧರ್ಮಗುರು ಮೌಲಾನಾ ತೌಕೀರ್ ರಜಾ ನೀಡಿದ ಪ್ರತಿಭಟನಾ ಕರೆಗೆ ಕಾರಣವಾಯಿತು. ಪ್ರತಿಭಟನೆಯ ಸಮಯದಲ್ಲಿ ಅಶಾಂತಿ ಉಂಟಾಗಿ ಕಲ್ಲು ತೂರಾಟ, ಆಸ್ತಿಪಾಸ್ತಿಗಳ ನಾಶ ಸೇರಿದಂತೆ ಹಲವು ಘಟನೆಗಳು ನಡೆದಿದೆ. ಪ್ರತಿಭಟನೆಗೆ ಕರೆ ನೀಡಿದ್ದ ಮುಸ್ಲಿಂ ಧರ್ಮಗುರು ಮೌಲಾನಾ ತೌಕೀರ್ ರಜಾ ಅವರನ್ನ ಪೊಲೀಸರು ಬಂಧಿಸಿದ್ದು, ಪ್ರತಿಭಟನೆ ವೇಳೆ ನಡೆದ ಅಶಾಂತಿಗೆ ಸಂಬಂಧಿಸಿದಂತೆ ನೂರಾರು ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಘರ್ಷಣೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಪೊಲೀಸರು ಗಾಯಗೊಂಡಿದ್ದಾರೆ. ಅಧಿಕಾರಿಗಳು ತೌಕೀರ್ ರಜಾನನ್ನ ತಕ್ಷಣ ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಾಗಿದೆ. ನ್ಯಾಯಾಲಯವು ಈತನಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದೆ. ಇದಲ್ಲದೆ ಸರ್ಕಾರವು ಅವರ ವಿರುದ್ಧ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಅಡಿಯಲ್ಲಿ ಕ್ರಮ ಕೈಗೊಳ್ಳುವ ಬಗ್ಗೆ ಗಂಭೀರವಾಗಿ ಯೋಚಿಸ್ತಾ ಇದೆ. ಇತ್ತ ಹಿಂಸಾಚಾರದಲ್ಲಿ ಭಾಗಿಯಾಗಿದ್ದ ನೂರಾರು ಅಪರಿಚಿತ ವ್ಯಕ್ತಿಗಳ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದ್ದು, ಶೋಧ ಕಾರ್ಯಾಚರಣೆಗಳು ನಡೀತಾ ಇದೆ. ಹಿಂಸಾಚಾರದ ಪೈಕಿ ಕೆಲವು ಉಗ್ರರನ್ನ ಉಲ್ಲೇಖಿಸಿ ಮಾತನಾಡಿದಂತಹ ಯೋಗಿ ಆದಿತ್ಯನಾಥ್, ಕೆಲವರು ಭಾರತದಲ್ಲಿ ಬದುಕುತ್ತಿದ್ದಾರೆ, ಆದರೆ ದೇಶ ವಿರೋಧಿ ಹೇಳಿಕೆಗಳನ್ನ ನೀಡಿ ರಾಷ್ಟ್ರದ್ರೋಹದ ಚಟುವಟಿಕೆಗಳಿಗೆ ಉತ್ತೇಜನ ನೀಡುತ್ತಿದ್ದಾರೆ. ಭಾರತದ ಮಣ್ಣಿನಲ್ಲಿ ಇದಕ್ಕೆ ಅವಕಾಶ ನೀಡುವುದಿಲ್ಲ. ಗಜ್ವಾ ಎ ಹಿಂದ್ ಅಂತ ಕನಸು ಕಾಣುವವರಿಗೆ ನರಕಕ್ಕೆ ಟಿಕೆಟ್ ನೀಡ್ತೇನೆ ಅಂತ ಗಟ್ಟಿಯಾಗಿ ಎಚ್ಚರಿಸಿದ್ದಾರೆ. ಈ ಬೆಳವಣಿಗೆಯ ಮಧ್ಯೆ ಲಕ್ನೋದಲ್ಲಿ ಹೊಸ ರಾಜಕೀಯ ಸಂದೇಶ ಸಾರುವ ಫ್ಲೆಕ್ಸ್ಗಳು ಕೂಡ ಪ್ರತ್ಯಕ್ಷವಾಗಿದೆ. I love Yogi Adityanath ಮತ್ತು I love bulldozer ಹೆಸರಿನಲ್ಲಿ ಬಿಜೆಪಿ ಯುವ ಮೋರ್ಚಾ ಅಭಿಯಾನ ಆರಂಭವಾಗಿದ್ದು, ಲಕ್ನೋದ ಪ್ರಮುಖ ರಸ್ತೆಗಳಲ್ಲಿ ಈ ಬ್ಯಾನರ್ಗಳನ್ನು ಅಳವಡಿಸಲಾಗಿದೆ. ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ತ್ರಿಪಾಠಿ ನೇತೃತ್ವದಲ್ಲಿ ಈ ಅಭಿಯಾನ ನಡೆದಿದ್ದು, ಬುಲ್ಡೋಸರ್ ರಾಜಕೀಯವನ್ನ ಸಮರ್ಥಿಸಿಕೊಂಡಿದ್ದಾರೆ. ಇದು ಯೋಗಿಯ ಬುಲ್ಡೋಸರ್ ಕ್ರಮಕ್ಕೆ ಪರೋಕ್ಷ ಬೆಂಬಲ ನೀಡುವ ರೀತಿಯಾಗಿದೆ. ಈ ಬೆಳವಣಿಗೆಯ ಬಗ್ಗೆ Karnataka ದ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದ್ದು, ಯೋಗಿ ಆದಿತ್ಯನಾಥ್ ಅವರು ಕಾನೂನು ಸುವ್ಯವಸ್ಥೆಯನ್ನ ಕಾಯ್ದುಕೊಳ್ಳಲು ಬುಲ್ಡೋಸರ್ ರಾಜಕೀಯವನ್ನ ಅಳವಡಿಸಿಕೊಂಡಿದ್ದಾರೆ. ಗಲಭೆಕೋರರು, ದೇಶದ್ರೋಹಿಗಳು, ಅತಿವಾದಿಗಳು ಇವರಿಗೆ ಪಾಠ ಕಲಿಸಲು ಈ ಕ್ರಮ ಅಗತ್ಯ. ಬುಲ್ಡೋಸರ್ ಕಾನೂನಿನ ಶಕ್ತಿಯ ಸಂಕೇತ. I love bulldozer ಅನ್ನೋದು ಜನರ ಮನಸ್ಸಿನ ಮಾತು. Karnataka ದಲ್ಲಿಯೂ ಇದೇ ರೀತಿಯ ಕ್ರಮಗಳು ಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಾರೆ ಬರೇಲಿ ಮತ್ತು ಮೌ ಹಿಂಸಾಚಾರದ ನಂತರ ಯೋಗಿ ಆದಿತ್ಯನಾಥ್ ಮತ್ತೊಮ್ಮೆ ಕಠಿಣ ಆಡಳಿತ ಶೈಲಿಯನ್ನ ಮೆರೆದಿದ್ದು, ಬುಲ್ಡೋಸರ್ ರಾಜಕೀಯವನ್ನ ಬಿಜೆಪಿ ಮತ್ತಷ್ಟು ಬಲವಾಗಿ ಪ್ರಚಾರಕ್ಕೆ ತರ್ತಾ ಇದೆ. ಬರೇಲಿ ಮೌ ಘಟನೆ ಒಂದು ಕಡೆ ಹಬ್ಬದ ವೇಳೆಯಲ್ಲಿಯೇ ಭದ್ರತಾ ವ್ಯವಸ್ಥೆಗಳ ಮಹತ್ವವನ್ನು ನೆನಪಿಸಿಕೊಟ್ರೆ, ಮತ್ತೊಂದು ಕಡೆ ಯೋಗಿ ಆದಿತ್ಯನಾಥ್ ಸರ್ಕಾರದ ಆಡಳಿತ ಶೈಲಿಯನ್ನ ಮತ್ತೆ ಜನರ ಮುಂದೆ ತಂದು ನಿಲ್ಲಿಸಿದೆ. ಗಲಭೆಕೋರರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳುವ ನಿಲುವು ಯೋಗಿಯ ಬೆಂಬಲಿಗರ ನಡುವೆ ವಿಶ್ವಾಸವನ್ನ ಬಲಪಡಿಸ್ತಾ ಇದೆ. ಅದೇ ಸಮಯದಲ್ಲಿ ವಿರೋಧಿಗಳು ಇದನ್ನ ಅತಿಯಾದ ಕಠಿಣ ಕ್ರಮವೆಂದು ಟೀಕಿಸುವ ಸಾಧ್ಯತೆಗಳು ಕೂಡ ಇದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.